ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ನಾನು ಶ್ರುತಿ. ಇವತ್ತಿಂದ ಡೈಲಿ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಹೋಪ್ ನಿಮ್ಮೆಲ್ರಿಗೂ ನನ್ನ ವಿಡಿಯೋಸ್ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ಯಾರು ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ಶನಿವಾರ, ನನ್ನ ಮಗಳು ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇದೆ. ತಿಂಡಿಗೆ ಪಡ್ಡು ಮತ್ತು ಮೊಳಕೆ ಹುಳ್ಳಿಕಾಳು ಸಾಂಬಾರು, ಚಟ್ನಿ ಮಾಡ್ತಾಯಿದ್ದೀನಿ. recipe ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ, recipe ಕೂಡ ಶೇರ್ ಮಾಡ್ಕೊಳ್ತೀನಿ. ಇದು ನನ್ನ ಮೊದಲನೇ ವ್ಲಾಗ್ ಆಗಿರುತ್ತೆ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನನ್ನ ಹಳೆಯ ಚಾನಲ್ಗೆ ಯಾವ ರೀತಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾಯಿದ್ರಿ ಅದೇ ರೀತಿ ಈ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾಕಂತ ಹೇಳಿದ್ರೆ ನನ್ನ ಚಾನಲ್ ಹೋಗಿ ಸುಮಾರು ಒಂದು 15 ದಿನ ಆಗಿದೆ. ನಾನು ಆ ಚಾನಲ್ ಮತ್ತೆ ರಿಟರ್ನ್ ಬರುತ್ತೆ ಅಂತೇಳಿ ವೆಯ್ಟ್ ಮಾಡಿದೆ, ಬಂದಿಲ್ಲ. ಹಾಗಾಗಿ ನಾನು ನನ್ನ ಈ ಒಂದು ಹೊಸ ಚಾನಲ್ನ, ಹೊಸ ಯೂಟ್ಯೂಬ್ ಜರ್ನಿಯನ್ನು ಸ್ಟಾರ್ಟ್ ಮಾಡಿದ್ದೇನೆ. ಹೋಪ್ ನಿಮ್ಮೆಲ್ರಿಗೂ ನನ್ನ ವೀಡಿಯೋಸ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇವತ್ತು ಶನಿವಾರ ಅಮ್ಮನ ಮನೆಗೆ ಹೋಗಬೇಕಿದೆ. ಅದಕ್ಕೂ ಮುಂಚೆ ನನ್ನ ಮಗಳಿಗೆ ಪೇರೆಂಟ್ಸ್ ಮೀಟಿಂಗ್ ಇತ್ತು. ಅಪ್ಪ, ಮಗ, ಮಗಳು 3 ಜನ ಕೂಡ ಪೇರೆಂಟ್ಸ್ ಮೀಟಿಂಗ್ ಅಟೆಂಡ್ ಮಾಡೋಕ್ಕೆ ಹೋಗಿದ್ದಾರೆ. ರಿಸಲ್ಟ್ ಎಲ್ಲ ಗೊತ್ತಾಗಿದೆ. PT ಇವಾಗಿನ ಟೆಸ್ಟ್ಗಳೇ ಗೊತ್ತಾಗಲ್ಲ ಯಾವ್ದ್ಯಾವುದು ಅಂತೇಳಿ. PT 3 ಅನಿಸುತ್ತೆ ಇವಾಗ. PT 3 FA 1 ಇತ್ತು ಲಾಸ್ಟ್ ಟೈಮೆಲ್ಲ, ಅದು ಕನ್ಫ್ಯೂಸ್ ಆಗುತ್ತೆ ಒಂದು ಸ್ವಲ್ಪ. PT 3 complete ಆಗಿದೆ ಟೆಸ್ಟ್, ಅದರಲ್ಲಿ ಟಾಪರ್. ನಾವು ಸ್ಕೂಲಲ್ಲಿ ಎಷ್ಟು ಎಫರ್ಟ್ ಹಾಕ್ತಾರೋ ಗೊತ್ತಿಲ್ಲ, ಬಟ್ ಮನೇಲಿ ಒಂದು 99% ಮನೇಲೇ ಎಫರ್ಟ್ ಹಾಕ್ತಾಯಿದ್ದೀವಿ ನನ್ನ ಮಗಳಿಗೋಸ್ಕರ.
ಹೋಪ್ ಅವಳು ಮುಂದೆ ಅದನ್ನೆಲ್ಲ ಅರ್ಥ ಮಾಡಿಕೊಂಡು ಚೆನ್ನಾಗಿ ಓದ್ತಾಳೆ ಅಂತ ಅಂದ್ಕೊಳ್ತೀನಿ. ಬರೀ ಓದೋದೊಂದೇ ಇಂಪಾರ್ಟೆಂಟ್ ಇಲ್ಲ, ಬೇರೆ ಆ್ಯಕ್ಟಿವಿಟೀಸ್ ಇರಬೇಕು ಅನ್ನೋದು ನನ್ನ ಆಸೆ. ಯಾಕಂತ ಹೇಳಿದರೆ ನನಗೆ ಓದೋದಕ್ಕಿಂತ ಬೇರೆ ಆ್ಯಕ್ಟಿವಿಟೀಸ್ಗಳಲ್ಲಿ ತುಂಬಾ ಇಂಟ್ರೆಸ್ಟ್ ಇದೆ. ಬಟ್ ಸಪೋರ್ಟ್ ಹಾಗೆ ಸರಿಯಾದ ಗೈಡೆನ್ಸ್ ಇಲ್ಲದೇ ನನ್ನ ಯಾವ ಆಸೆ ಕನಸುಗಳ ನೆರವೇರಲಿಲ್ಲ. ಹಾಗಾಗಿ ನನ್ನ ಆಸೆ ಕನಸು ಏನಿತ್ತು ಕೆಲವೊಂದು ಬಲವಂತ ಇಲ್ಲ ನನ್ನ ಮಗಳಿಗೆ, ಕೆಲವೊಂದು ಅವಳಿಂದ ನೆರವೇರುತ್ತೆ ಅಂತ ಅಂದ್ಕೊಳ್ತೀನಿ. ನೋಡೋಣ, ಅವಳು ಬೆಳೀತಾ ಅವಳ ಮೈಂಡ್ ಯಾವ ರೀತಿ ಚೇಂಜ್ ಆಗುತ್ತೆ, ಅವಳ ಇಂಟೆನ್ಷನ್, ಅವಳ ಆಸೆ ಕನಸುಗಳು ಏನಿದೆ ಅನ್ನೋದು ಈಗಲೇ ಗೊತ್ತಾಗಲ್ಲ ಅಲ್ವಾ. ಹಾಗಾಗಿ ನಾನು ಜಾಸ್ತಿ ಭಾರನ ಹೇರ್ತಾ ಇಲ್ಲ. ಬಟ್ ಓದೋದ್ರ ಕಡೆ ಒಂದು ಸ್ವಲ್ಪ ಕಾನ್ಸಂಟ್ರೇಟ್ ಬರಲಿ ಅವಳಿಗೆ. ಯಾರೂ ಇಲ್ಲ ಅಂದ್ರೆ ನಾನು ಓದ್ಕೊಳ್ತೀನಿ ಅನ್ನೋ ಎಫರ್ಟ್ ಹಾಕಬೇಕು ಅವಳು. ಹಾಗಾಗಿ ಒಂದು ಸ್ವಲ್ಪ ಪ್ರಿಪೇರ್ ಮಾಡ್ತಾಯಿದ್ದೀವಿ ಇವಾಗಿಂದ. ಬಟ್ ಪರವಾಗಿಲ್ಲ, ಸ್ವಲ್ಪ ತರಲೆ ತುಂಟಾಟ ಜಾಸ್ತಿ ಆಗ್ಬಿಟ್ಟಿದೆ ಇತ್ತೀಚೆಗೆ. ಮಕ್ಕಳಂದರೆ ಏನೂ ಮಾಡೋಕ್ಕಾಗಲ್ಲ. ನೋಡೋಣ. ಬಟ್ ನನ್ನ ಮಗ ಅವಳನ್ನ ಮೀರಿಸುವಷ್ಟು ತರಲೆ ಕಲಿತಿದ್ದಾನೆ. ಇಬ್ಬರನ್ನು ಬ್ಯಾಲೆನ್ಸ್ ಮಾಡೋದು ಸ್ವಲ್ಪ ಕಷ್ಟ. ಆದರೂ ಅವನು ಸ್ಕೂಲಿಗೆ ಹೋಗಿ ಏನೂ ಮಾಡಲ್ಲ, ಅಲ್ಲಿ ಪ್ಲೇ ಗ್ರೌಂಡ್ ಇದೆ, ಆಟ ಆಡ್ಕೊಂಡು ಬರ್ತಾನೆ ಅಷ್ಟೇ. ಅವರೆಲ್ಲರೂ ಬಂದಮೇಲೆ ನಾವು ಅಮ್ಮನ ಮನೆಗೆ ಹೊರಡಬೇಕು. ಸುಮಾರು ದಿನ ಆಗಿದೆ. ಹಾಗೆ ನನ್ನ ಮಗ ಅಮ್ಮನ ಮನೆಯಲ್ಲೇ ಅಂಗನವಾಡಿಗೆ ಹೋಗ್ತಾ ಇರೋದು. ಅವರು ಟೀಚರ್ ಕೂಡ ಫೋನ್ ಮಾಡಿದರು, ಯಾಕೆ ಕಳಿಸ್ತಿಲ್ಲ, ಏನಾಯಿತು, ಊರಿಗೆ ಕರ್ಕೊಂಡು ಹೊರಟೋದ್ರೆ ಏನು ಮಾಡ್ತೀರ, ಅವನು ಅಭ್ಯಾಸ ತಪ್ಪೋದ್ರೆ ಏನು ಮಾಡ್ತೀರಾ ಅಂತೇಳಿ. ಹಂಗಾಗಕ್ಕೆ ಬಿಡಲ್ಲ. ಇವತ್ತು ಕರ್ಕೊಂಡು ಹೋದರೆ ಇನ್ನು ಸೋಮವಾರದಿಂದ ಕಂಟಿನ್ಯೂಸ್ ಅವನು ಅಂಗನವಾಡಿಗೆ ಹೋಗ್ತಾನೆ. ತುಂಬ ಖುಷಿ ಆಯಿತು ನನ್ನ ಮಗ ಅಂಗನವಾಡಿಗೆ ಹೋಗಿ ಕೂತ್ಕೊಳ್ತಾನೆ ಅಂತ. ಯಾಕಂತ ಹೇಳಿದರೆ ಅವನು ಯಾರ ಹತ್ರನೂ ಜಾಸ್ತಿ ಟೈಮ್ ಇರಲ್ಲ. ಇದ್ದರೂ ಎಲ್ಲ ಯಾರ ಮನೆ ಹತ್ರನೂ ಕರ್ಕೊಂಡೋದ್ರು ಕೂಡ ಒಂದು 5-10 ನಿಮಿಷ ಅಷ್ಟೇ, ನಡಿ ಮನೆಗೆ ಹೋಗೋಣ, ನಡಿ ಮನೆಗೆ ಹೋಗೋಣ ಇಷ್ಟೇ. ಬಟ್ ಸ್ಟಾರ್ಟಿಂಗ್ ಒಂದೆರಡು ಮೂರು ದಿನ ಸ್ವಲ್ಪ ಸ್ವಲ್ಪ ಅಳ್ತಿದ್ನಂತೆ ನಮ್ಮಮ್ಮ ಬಿಟ್ಟು ಬಂದಾಗ. ಇವಾಗ ಇವಾಗ ಒಂದು 3 ಗಂಟೆ 3:30 ಈ ರೀತಿ ಕೂತ್ಕೊಳ್ತಾನೆ, ಫುಲ್ ಡೇ ಕೂತ್ಕೊಳ್ತಾನೆ ಅನ್ನೋದೇ ಸಮಾಧಾನ. ನೋಡೋಣ. ಆದರೆ ನಾನು ಆ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ತುಂಬ ಜಾಸ್ತಿ ಮಾತಾಡ್ಬಿಟ್ಟೆ ಅನಿಸುತ್ತೆ. ನಾನು ಇಷ್ಟೊಂದು ಮಾತಾಡೋದಕ್ಕೆ ಕಾರಣ ಯೂಟ್ಯೂಬ್. Thanks to YouTube. ಯಾಕೆ ಎಷ್ಟು thanks ಹೇಳಿದ್ರೂ ಕಮ್ಮಿನೇ ಯೂಟ್ಯೂಬ್ಗೆ. ನಾನು ಇಷ್ಟು ಕ್ಲಿಯರಾಗಿ ಇಷ್ಟು ಫೇಸ್ ಅಂದರೆ ಆನ್ ಕ್ಯಾಮ್ರಾ ಫೇಸಲ್ಲಿ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದರೆ ಇದೇ ಫಸ್ಟ್. ಇನ್ನು ನನಗೆ ಇಷ್ಟು ವರ್ಷ ಇದ್ದ ನರ್ವಸ್, ಸಂಕೋಚ ಅದನ್ನೆಲ್ಲ ಬಿಟ್ಟು ನಾನು ಮಾತಾಡ್ತಾ ಇದ್ದೀನಿ. ನನ್ನ ಮಗಳಿಗೆ ಈಗಲಿಂದನೇ ಅದನ್ನು ಬಿಡಬೇಕು ಅಂತ ಟ್ರೈ ಮಾಡ್ತಾಯಿದ್ದೀನಿ. ಯಾಕಂತ ಹೇಳಿದ್ರೆ ಅವಳು ಕೂಡ ನನಗಿನ್ನ ಹೆಚ್ಚು ತುಂಬ ಸಂಕೋಚ ಪಟ್ಕೋತಾಳೆ. ಸ್ವಲ್ಪ ಕೈ ನೋವು ಬಂತು. ತುಂಬ ಸಂಕೋಚ ಪಟ್ಕೋತಾಳೆ ಮಾತಾಡೋದ್ರಲ್ಲಿ. ಹಾಗಾಗಿ ಅವಳು ಅದನ್ನೆಲ್ಲ ಬಿಟ್ಟು ಮುಂದೆ ಬರಬೇಕು ಅನ್ನೋದು ನನ್ನ ಆಸೆ. ಇವಾಗ ತುಂಬಾ ಕೆಲಸ ಇದೆ. ನಾವು ಅಮ್ಮನ ಮನೆಗೆ ಹೊರಡ್ತೀವಿ ಅಂತ ಹೇಳಿದ್ರೆ ಕೆಲಸಗಳನ್ನೆಲ್ಲ ಕಂಪ್ಲೀಟ್ ಮಾಡೇ ಹೋಗಬೇಕು. ಆದಷ್ಟು ಕೆಲಸಗಳನ್ನೆಲ್ಲ ಮುಗಿಸಿ ಹೊರಡಬೇಕು. ಕೆಲಸ ಮಾಡ್ತಾ ವೀಡಿಯೋ ಮಾಡಬೇಕು ಅಂತ ಹೇಳಿದ್ರೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ವೀಡಿಯೋ ಕ್ಯಾಮ್ರಾನ ಅಲ್ಲಿ ಇಲ್ಲಿ ಇಟ್ಟು ವೀಡಿಯೋ ಶೂಟ್ ಮಾಡೋದು. ಹಾಗಾಗಿ ನಾನು ಕೆಲಸನೆಲ್ಲ ಮುಗಿಸಿ ಮತ್ತೆ ಸಿಗ್ತೀನಿ.
Hi madam, welcome. ಹೇಳು, ನೀಟಾಗಿ ಮಾತಾಡಬೇಕು. ಅಲ್ಲಿ ನೀಟಾಗಿ ಕಾಣಿಸಲ್ಲ ಏನಂದ್ರೆ. ಹೇಳು, ನೀಟಾಗಿ ಹೇಳು.
Welcome.
ಹೇಳು, ಎಲ್ಲಿಗೆ ಹೋಗ್ತಾ ಇದೀಯ ಹೇಳು ನೀನು.
ನಾನು ಬಸ್ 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 ಬರ್ತಾ ಇದ್ದೆ.
ಬಸ್ಸಲ್ಲಿ ಎಲ್ಲಿ ಹೋಗ್ತಿದ್ಯಾ? ಏ ಹಿಡ್ಕೊ ಅವನ್ನ, ಹುಷಾರು ಅದ್ಯಾ.
<laughs>
ಜಾಸ್ತಿ ಹಾಕ್ಬಿಟ್ರಾ?
ಇಲ್ಲ, ಬೂದಿ ಹಾಕಿಲ್ಲ. ತಗೋ.
ಅದೇನು ಡಸ್ಟ್ಬಿನ್ ನನ್ನ ಬ್ಯಾಗು? ಡಸ್ಟ್ಬಿನ್
ಏ ತೊಳ.
ಬಾತು. ಅಯ್ಯೋ, ಗಂಟ್ಲು ಕೊಟ್ಟೋದ್ರೆ ಏನು ಮಾಡ್ತೀಗು?
ಇಲ್ಲ ಲೋ, ಮೆತ್ತಗೆ ತಿನ್ನ.
ಹೆಂಗಾಗ್ತಾ ಗೊತ್ತಾ ಈಗ ಅವನು?
ಲೋ, ಮೆತ್ತಗೆ ತಿನ್ನೋದು ಕಲಿ.
ಟೋಪಿ ಎಲ್ಲ ಒಂದು ಹಾಕೊಳ್ಳೋ.
ಏನಾರ ಅಲ್ಲೇ ಅದೇ ಹಿಡ್ಕೊ.
ನೋ,
ಯಾಕೆ?
ಯಾಕೆ ಅದ್ವಿಕ್ ಇಲ್ಲಿ ನೋಡು, ಹಾಯ್ ಮಾಡು. ಎಲ್ಲಿದ್ಯಾ ಹೇಳು ನೀನು?
ಇನ್ನೂ ಒಂದು ಬಸ್ ಬಂತು. ಇನ್ನೂ ಒಂದು ಬಸ್ ಬಂತು. ಅಮ್ಮ, ಇನ್ನೊಂದು ಬಸ್ ಅಲ್ಲ.
ಯಾವ ಬಸ್ಸಲ್ಲಿ ಹೋಗೋಣ?
ಅದ್ರಲ್ಲಿ.
ಅದು ಬೆಂಗಳೂರು ಬಸ್.
ಅಮ್ಮ, ಇನ್ನೂ ಒಂದು.
ಬೆಂಗಳೂರು ಬಸ್ಸಲ್ಲಿ ಐತಾ?
ಅಮ್ಮ, ಇನ್ನೂ ಒಂದು ಬಸ್.
ಬೆಂಗಳೂರು ಬಸ್ ಅದು.
ಕುದುರೆ ಹಂಗೆ.
ಕುಡ್ದೋಣ.
ಯಾವ್ದ್ರಲ್ಲಿ ಹೋಗೋಣ?
ಕುಡ್ದೋಣ.
ಹೊಡ್ದೋಗುತ್ತೆ.
ಕುಡ್ದೋಣ.
ಕುದುರೆ ಬಸ್ಸು ಬೆಂಗಳೂರಿಗೆ ಹೋಗುತ್ತೆ, ಮೈಸೂರಿಗೆ ಹೋಗುತ್ತೆ, ಹೋಯ್ತೀಯಾ?
ಯಾರು?
ಕುದುರೆ ಬಸ್ಸು.
ರಾಮೇಶ್ವರಿಗೆ.
ನಿಮ್ಮ ಮೈಸೂರು, ನಿಮ್ಮ ದೊಡ್ಡಪ್ಪ ಮೈಸೂರು. ಹೋಯ್ತೀಯಾ? ಹ್ಞೂ, ತರಲೆ ಮಾಡಬಾರ್ದು.
ಅಲ್ಲ, ಊರ್ ಬರ್ತೀನಿ ಯಾರು?
ತರಲೆ ಹೆಂಗೆ ಆಡಬಾರ್ದು. ಅದ್ವಿಕಿಲಿ ಏನದು ಕಾಣಿಸ್ತಿದ್ಯಾ ಅಲ್ಲಿ? ಹೋಯ್ತು.
ಇಲ್ಲಿ.
ಹೋಯ್.
ಇಲ್ಲ ಐತೆ.
ಕೊಟ್ಬಿಡು ಹೋಗ್ಲಿ.
ಹ್ಮ್.
ನನ್ನ ಮಕ್ಕಳಿಬ್ಬರು ನನ್ನನ್ನು ಹುಡುಕ್ತಾ ಇದ್ದಾರೆ ಎಲ್ಲೋದ್ಲು ಅಂತ. ನಾನು ನೋಡಿಕೊಂಡು ಹೋಗಿದ್ರಾ? ಅದಕ್ಕೆ ಅಮ್ಮನ ಬಿಟ್ಟು ಓಡ್ ಬರಬಾರ್ದು ಅಂತ ಹೇಳೋದು.
ಬಿಟ್ಟು ಹೋಗ್ತಂತೆ.
ಇವಾಗ ವಾಪಸ್ ಹೊರ್ಟೋಗಿದ್ರೆ ಏನು ಮಾಡ್ತಿದ್ರಿ ನಾನು?
ಎಲ್ಲಿ ಹೋಯ್ತಾ ಇರ್ಲಿಲ್ಲ, ಇಲ್ಲ ನಿಂತ್ಕೊಳ್ಳುವ. ಹೋಗ್ಬೇಕಾದ್ರೆ ಯಾಕೆ ಇಲ್ಲೇ ಇವ ಅಮ್ಮ ಹೋಗಬ ಓಡಬೇಡ, ಕಿಸ್ಬರ ಅಮ್ಮಮ್ಮ ಅಂತ. ಕೋಲು ನಾನು ಸೀಟಿ.
ಏ ಕೋಲಿ ಯಾಕೆ?
ಅಮ್ಮ.
ಶುರು ಆಯಿತು.
ಬಿಡು, ಸಾಕು ಸಾಕು, ಬಾಯ್ ಅಭಿ, ಬಾಯ್. ಊರಿಗೆ ಹೋಗಿ ನಿಮ್ಮನೆ ಹೋಗಿದ್ದೀನಿ.
ಯಾರ ಮನೆಗೆ?
ನಿಮ್ಮನೆ ಅದು ನಿಮ್ಮನೆ ಅವಮನೆ ಗೊತ್ತಿದೆ.
ಯಾರ ಮನೆ ಅದು? ನಿಮ್ಮನೆ ಯಾವುದು?
ಅಲ್ಲಿ ಪಕ್ಕ ಇಲ್ವಾ?
ಪಕ್ಕ ಎಲ್ಲಿದೆ? ಅದು ನಮ್ಮನೆ. ನಿಮ್ಮನೆ ಯಾವುದು? ಹೇಳೇ. ನಾನು ದೊಡ್ಡಪ್ಪ. ಹಾಂ, ಬಂದ ಬಂದ, ಕರಿತೈತ್ ನೋಡಲ್ಲಿ. ತೆಗಿ ಅಲ್ವಾ? ಕರಿತಾ ಇಲ್ವಾ ರೀ ಪುಟ್ಟಮ್ಮಪ್ಪ? ಯಾವ ಕಡೆಯಿಂದ ಹಾಕಿರ್ಬೇಕೇನೋ ಕಣೆ. ಹೋಗಿ ಹಿತ್ಲು ಬಾಗ್ಲಕ್ಕೆ ಹೋಗು, ಕೆಳಗಡೆ ಹಾಕಿರ್ಬೇಕು. ಕರಿ, ಅಲ್ಲಿ ಹೋಗ್ಬಿಟ್ಟು ಕರಿ. ಅಮ್ಮಮ್ಮನು ಕರಿಯೋ.
ಈಗ ಯಾಕೆ ಬಂದೆ? ಈಗ ಯಾಕೆ ಬಂದೆ ಅಂತ ಹೋಗು.
ನನ್ನ ಇದ್ಯಾಕೆ ಅಂತಳೋನ?
ಅಮ್ಮನಿಗೆ ಹುಷಾರಿಲ್ಲ, ಅಮ್ಮಮ್ಮನ ಕರ್ಕೋಗೋಗಿ ಬರಲಿಲ್ಲ ತಾನೆ, ಈಗ ಯಾಕೆ ಬಂದಿದ್ಯೆ?
ಬರ್ಬಾರ್ದಂತ ಹೋಗಿ ನೀನು.
ಹುಷಾರಿಲ್ಲ ತಡಿ, ಕರ್ಕೋಗು ಆಸ್ಪತ್ರೆಗೆ ಅಂದಿಲ್ಲ.
ತೆಗಿ, ಬಾಯಿಗೆ ಹಾಕ್ಬಾರ್ದದು. ಅಯ್ಯೋ.
ಕರ್ಕೋದ ಈಗ ನಾನು ಮನ್ಗಿದ್ನಲ್ಲ, ನಂಗೆ ಬೇಡ, ಅದ್ಯಾಕದು? ತಿನ್ಬಿಟ್ರೆ ವಾಸಿ ಆಗೋದದೆ.
ನೀನು ಶುರು ಮಾಡ್ದಾ? ಹಾಯ್ ಎಲ್ರಿಗೂ, welcome back. ಮತ್ತು ಇಲ್ಲಿಯ ವೆದರ್ ಅಂತೂ ತುಂಬಾ ಕೋಲ್ಡ್ ಇದೆ. ಸಿಟಿಗಿಂತ halli ವೆದರ್ ತುಂಬಾ ಥಂಡಿ. ಅದರಲ್ಲೂ ನಮ್ಮನೇಲಿ ತುಂಬಾ ಚಳಿ ಆಗುತ್ತೆ. ನೋಡಿ ಎಷ್ಟು ಹೈಟ್ ಇದೆ ನಮ್ಮನೆ. ಇದು ಛತ್ರಿ. ಯಾಕಂತ ಹೇಳಿದ್ರೆ ರೇಷ್ಮೆ ಹುಳು ಹಣ್ಣಾದಾಗ ಹೊರಗಡೆ ಚಂದ್ರಿಕೆ ಜೊತೆ ಇಡೋಕ್ಕೆ ಅಂತೇಳಿ ಛತ್ರಿ ಜೊತೆಲೇ ಇರುತ್ತೆ, ಕಾಗೆಗಳು ಅವಾಯ್ಡ್ ಆಗುತ್ತೆ ಅಂಥೇಳಿ. ನಾನು ನೆಕ್ಸ್ಟ್ ಇಲ್ಲಿಗೆ ಬಂದಾಗ ನಾನು ಡೈಲಿ ವ್ಲಾಗ್ಸ್ನ, halli ವ್ಲಾಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹೋಪ್ ನಿಮ್ಮೆಲ್ರಿಗೂ halli ವ್ಲಾಗ್ಸ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾ ಇರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಮನೆಗೆ ಬಂದಮೇಲೆ, ಅಮ್ಮನ ಮನೆಗೆ ಬಂದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಇಲ್ಲಿ ಬಂದರೆ ಒಂಥರ ರಿಲೀಫ್, ರೆಸ್ಟ್ ಅಂತಲೇ ಹೇಳ್ಬೋದು ಹೆಣ್ಮಕ್ಳಿಗೆ. ಹಾಗಾಗಿ ನಾನು ವ್ಲಾಗ್ನ ಮಾಡೋಕ್ಕಾಗಿಲ್ಲ. ಇವಾಗ ಟೈಮ್ ಬಂದು 6 ಗಂಟೆ ಆಗಿದೆ. ನಾವು ಬಂದಿದ್ದು 2 ಗಂಟೆ. ಒಂದು ಸ್ವಲ್ಪ ರೆಸ್ಟ್ ಮಾಡಿ, ಮಕ್ಳ ಜೊತೆ ಆಟ ಆಡಿ, ಒಂದು ಸ್ವಲ್ಪ ಹೊತ್ತು ಅಲ್ಲಿ ಇಲ್ಲಿ ಕೂತು ಟೈಮ್ ಸ್ಪೆಂಡ್ ಮಾಡಿದ್ದಾಯಿತು. ರೇಷ್ಮೆ ಹುಳು ತಂದಿದ್ದಾರೆ. ಅಮ್ಮ ಇವಾಗ ತೋಟಕ್ಕೆ ಹೋಗಿ ಬಂದರು. ಚಿಕನ್ ತಂದಿದ್ದಾರೆ. ಚಿಕನ್ ಚಾಪ್ಸ್ ಮತ್ತು ಸಾಂಬಾರು ಮಾಡಬೇಕು. ಇನ್ನು ಯಾವುದೇ ವೀಡಿಯೋನ ಶೂಟ್ ಮಾಡೋಕ್ಕಾಗಲ್ಲ. ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಮೆಲ್ರಿಗೂ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಯಾರು ಕೊನೆವರೆಗೂ ನೋಡಿದ್ದೀರಾ ಅವರೆಲ್ರಿಗೂ thank you so much. ಹಾಗೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನನ್ನ ಹಳೆ ಚಾನಲ್ಗೆ ಯಾವ ರೀತಿ ಸಪೋರ್ಟ್ ಮಾಡ್ತಾಯಿದ್ರು ಅದೇ ರೀತಿ ನನ್ನ ಹೊಸ ಚಾನಲ್ಗೂ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ಸಿಗ್ತೀನಿ ನಾಳೆ ಒಂದು ಹೊಸ halli ವ್ಲಾಗ್ ಜೊತೆ. Thank you.